ಶಾಸಕರು ಎರಡ್ ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಆಶ್ವಾಸನೆ ಕೊಟ್ಟಂಗೆ ನಮಗೆ ಮಲ್ಲಮ್ಮ ದೇವಸ್ಥಾನದ ದೇವಸ್ಥಾನದಲ್ಲಿ ಗ್ರಾನೈಟನ್ನು ಅಳವಡಿಸ್ಕೊಡ್ಬೇಕಂತ ನಾವು ವಿನಂತಿ ಮಾಡಿದ್ವಿ. ಅದಕ್ಕೆ ಸ್ಪಂದಿಸಿ ನಮಗೆ ತುಂಬ ಅಚ್ಚುಕಟ್ಟಾಗಿ ನಮಗೆ ಗ್ರಾನೈಟ್ ಹಾಕ್ಸ್ಕೊಟ್ಟಿದ್ದಾರೆ. ನಮ್ಮ ಶಾಸಕರಿಗೆ ನಮ್ಮ ಪಾರ್ವತಿಪುರದ ನಿವಾಸಿಗಳ ಕಡೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಶಾಸಕರು ಎರಡ್ ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಆಶ್ವಾಸನೆ ಕೊಟ್ಟಂಗೆ ನಮಗೆ ಮಲ್ಲಮ್ಮ ದೇವಸ್ಥಾನದ ದೇವಸ್ಥಾನದಲ್ಲಿ ಗ್ರಾನೈಟನ್ನು ಅಳವಡಿಸ್ಕೊಡ್ಬೇಕಂತ ನಾವು ವಿನಂತಿ ಮಾಡಿದ್ವಿ. ಅದಕ್ಕೆ ಸ್ಪಂದಿಸಿ ನಮಗೆ ತುಂಬ ಅಚ್ಚುಕಟ್ಟಾಗಿ ನಮಗೆ ಗ್ರಾನೈಟ್ ಹಾಕ್ಸ್ಕೊಟ್ಟಿದ್ದಾರೆ. ನಮ್ಮ ಶಾಸಕರಿಗೆ ನಮ್ಮ ಪಾರ್ವತಿಪುರದ ನಿವಾಸಿಗಳ ಕಡೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಉರ್ದು ಶಾಲೆಗೆ ಇವತ್ತು ಸಿ ಎಸ್ ಆರ್ ಕಂಪನಿಗಳ ಅಡಿಯಲ್ಲಿ ಸುಮಾರು ನಾಲ್ಕು ಕೊಠಡಿಗಳನ್ನ ನೂತನವಾಗಿ ಇಲ್ಲಿ ಕಟ್ ಕಟ್ಕೊಟ್ಟು, ಬರೀ ಕೊಠಡಿಗಳು ಒಂದೇ ಅಷ್ಟೇ ಅಲ್ಲ, ಅದಕ್ಕೆ ಬೇಕಾದಂಥ ಟೇಬಲ್ ಆಗಿರ್ಬೋದು, ಬೆಂಚ್ ಆಗಿರ್ಬೋದು, ಬೋರ್ಡ್ ಆಗಿರ್ಬೋದು, ಇವೆಲ್ಲವನ್ನೂ ಕಟ್ಕೊಟ್ಟು ಸುಸಜ್ಜಿತವಾದಂಥ ವಿದ್ಯಾಭ್ಯಾಸಕ್ಕೆ ಅನುಗುಣವಾದಂಥ ವ್ಯವಸ್ಥೆನ ಇವತ್ತು ಮಾಡಿಕೊಡೋಕೆ ಸಿ ಎಸ್ ಆರ್ ಕಂಪನಿಗಳು ಮುಂದೆ ಬಂದು ಸುಮಾರು ಐವತ್ತಾರು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಈ ನಾಲ್ಕು ಕೊಠಡಿಗಳ ನಿರ್ಮಾಣ ಕಾಮಗಾರಿನ ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಾವು ಅವ್ರಿಗೆ ಮನವಿ ಮಾಡಿ ಒಂದು ಸಾಧ್ಯವಾದರೆ ಒಂದು ರಂಗಮಂದಿರ, ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಅನುಕೂಲ ಆಗೋ ಥರ ಒಂದು ರಂಗಮಂದಿರ ಕೂಡ ಕಟ್ಸ್ಕೊಡಿ ಅಂತ ಕೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರಲ್ಲಿರ್ತಕ್ಕಂಥ ಅನುದಾನಗಳ ಲಭ್ಯತೆ ಆಧಾರದ ಮೇಲೆ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ರಂಗಮಂದಿರ ಕೂಡ ಮಾಡ್ಕೊಡ್ತೀವಿ ಅಂತ ಒಂದು ಮಾತನ್ನ ಕೊಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲಿ ಪಕ್ಕದಲ್ಲಿರ್ತಕ್ಕಂಥ G K B M S ಶಾಲೆಯಲ್ಲಿ ಯುನೈಟೆಡ್ ವೇ ಅಂತೇಳಿ ಒಂದು ಮತ್ತೊಂದು ಎನ್ ಜಿ ಒ ಅವರು ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಈ ಒಂದು ಶಾಲೆಗೆ ಕಾಂಪೌಂಡಿನ ಒಂದು ವ್ಯವಸ್ಥೆ ಇದೆ. ಕಾಂಪೌಂಡಿನ ಒಂದು ದುರಸ್ತಿ ಕಾಮಗಾರಿ ಮತ್ತೆ ಅಲ್ಲಿ ಕೂಡ ಒಂದು ಇನ್ನೂರು ಮುನ್ನೂರು ಮಕ್ಕಳು ಕೂತ್ಕೊಳ್ಳುವಂತ ಒಂದು ರಂಗಮಂದಿರದ ವ್ಯವಸ್ಥೆನ ಅದನ್ನು ಕೂಡ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆಯನ್ನ ಯುನೈಟೆಡ್ ವೇ ಕಡೆಯಿಂದ ಕೊಟ್ಟಿದ್ದಾರೆ. ಒಟ್ಟಾರೆ ಸುಮಾರು ಒಂದು ಎಂಬತ್ತು ಲಕ್ಷ, ಐವತ್ತಾರು ಲಕ್ಷ ಸೇರಿ ಹತ್ರ ಹತ್ರ ಒಂದು ಒಂದೂವರೆ ಕೋಟಿ ರೂಪಾಯಿವರೆಗೂ ಇವತ್ತು ಎನ್ ಜಿ ಒಗಳು ಬಂದು ಸಿ ಎಸ್ ಆರ್ ಅಡಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ತಗೊಂಡಂತ ಒಂದು ಹೆಜ್ಜೆ ಏನಂತಂದ್ರೆ, ಸಿ ಎಸ್ ಆರ್ ಅನುದಾನಗಳನ್ನ ಶಾಲೆಗಳಿಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಶಿಕ್ಷಣಕ್ಕೆ ಬಳಸಬೇಕು ಅನ್ನೋಂಥ ಒಂದು ಹೆಜ್ಜೆಯನ್ನು ತಗೊಂಡಿದ್ದಾರೆ. ಆ ಒಂದು ದಿಕ್ಕಲ್ಲಿ ಇವತ್ತು ಈ ಅಭಿವೃದ್ಧಿ ಕಾಮಗಾರಿಗಳು ನಮ್ಮ ತಾಲೂಕಲ್ಲಿ ನಡೀತಾ ಬರ್ತಾ ಇವೆ.
ಇದು ಯಾವ ಕಂಪ್ನಿ ಸರ್?
ಕಂಪನಿಗಳವರು ಅವರು ಕಾನ್ಫಿಡೆನ್ಷಿಯಲ್ ಆಗಿ ಅವ್ರ ಮಾಹಿತಿ ಇಟ್ಕೊಂಡಿದ್ದಾರೆ, ಬಟ್ ಸಿ ಎಸ್ ಆರ್ ಅಡಿಯಲ್ಲಿ ಆಗ್ತಾ ಇರ್ತಕ್ಕಂಥದ್ದು.